ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel JRV travelling ವ್ಲಾಗ್ಸ್ಗೆ ಸುಸ್ವಾಗತ ಸುಸ್ವಾಗತ. ಇವತ್ತು ನಿಮಗೆ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇರುವಂಥ ಇಡಗುಂಜಿ ಮಹಾಗಣಪತಿ ನಿಗಮಕ್ಕೆ ಬೇಡಿದ್ದ ವರಗಳನ್ನು ನೀಡುತ್ತಾನೆ ಮಹಾಗಣಪತಿ. ಈ ದೇವಸ್ಥಾನ ಸುಮಾರು 1500 ವರ್ಷಗಳಿಗೂ ಅಧಿಕ ಇತಿಹಾಸವನ್ನು ಹೊಂದಿರುವ ಇಡಗುಂಜಿ ಈ ಪುಟಾರ ಗಣಪತಿ ದೇವಸ್ಥಾನ ಕರ್ನಾಟಕದ ಕರಾವಳಿ ಭಾಗದಲ್ಲಿ ಪ್ರಮುಖ ಆಕರ್ಷಣೀಯ ಪ್ರವಾಸಿ ತಾಣದಲ್ಲೂ ಒಂದಾಗಿದೆ. ಶರಾವತಿ ನದಿಯ ಎಡದಲ್ಲಿ ಈ ಸ್ಥಳವು ಇರುವುದರಿಂದ ಇದನ್ನು ಇಡಗುಂಜಿ ಎಂದು ಕರೆಯಲಾಯಿತು. ಈ ದೇವಾಲಯವು ಒಂದು ಪ್ರಮುಖ ಯಾತ್ರೆ ಸ್ಥಳವಾಗಿತ್ತು. ವರ್ಷಕ್ಕೆ 1 ಲಕ್ಷ ಲಕ್ಷಕ್ಕೂ ಹೆಚ್ಚು ಭಕ್ತರನ್ನು ಆಕರ್ಷಿಸುತ್ತಾರೆ. ಈ ಮೂರ್ತಬಾರ ಶ್ರೀ ವಿನಾಯಕ ಸನ್ನಿಧಾನದಲ್ಲಿ ಮಹಾಗಣ ಹೋಮ ಕಥೆ ಮಾಡಿಸುವುದರಿಂದ ಸಾಕಷ್ಟು ಲಾಭಗಳಿವೆ ಎಂದು ನಂಬಲಾಗುತ್ತದೆ. ಮದುವೆ ಭಾಗ್ಯಕ್ಕಾಗಿ ಇಲ್ಲಿ ಬಂದು ಪ್ರಾರ್ಥನೆ ಮಾಡಲಾಗುತ್ತದೆ. ಮದುವೆ ಆದ ಬಳಿಕ ದಂಪತಿಗಳು ಬಂದು ಕತೆ ಗಣಹೋಮ ಮಾಡಿಸುತ್ತಾರೆ. ಇನ್ನು ಕೆಲಸ ಸಿಗದವರು ಕೂಡ ಇಲ್ಲಿ ಹರಕೆ ಸಲ್ಲಿಸಿ ಹೋಗುತ್ತಾರೆ. ಕೆಲಸ ಸಿಕ್ಕಿದ ಬಳಿಕ ಪಂಚಾಖ್ಯಾತ ಸೇವೆ ಸಲ್ಲಿಸುತ್ತಾರೆ. ಇನ್ನು ಕೆಲವರು ಸದ್ಯ ಗಣಪತಿ ಕಥೆ ಮಾಡುತ್ತಾರೆ. ನಿಮಗೆ ಇದೇ ಥರ ವಿಡಿಯೋಸ್ ಬೇಕು ಅಂದರೆ ಈ ಕೂಡಲೇ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. Thank you for watching my video. Thank you.